ನಮಸ್ತೆ ಎಲ್ರಿಗೂ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಸಾರಿ ಡ್ರ್ಯಾಪಿಂಗ್ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸಾರಿ ಡ್ರ್ಯಾಪಿಂಗ್ ಆಲ್ಮೋಸ್ಟ್ ಎಲ್ಲರೂ ಮಾಡೇ ಮಾಡ್ತೀರಾ, ಬಟ್ ಆದರೂ ಕೆಲವೊಂದು ಟಿಪ್ಸು ಎಲ್ರಿಗೂ ಗೊತ್ತಿರೋದಿಲ್ಲ, ಹಾಗಾಗಿ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಈಗ ಮೊದಲಿಗೆ ನಾನು ಸ್ಕರ್ಟನ್ನು ರೈಟ್ ಸೈಡ್ ಬರೋ ಥರ ಕಟ್ಕೊಂಡಿದ್ದೀನಿ. ಅಂದರೆ ಟೈ ಮಾಡೋದು ಎಲ್ಲಿ ಬರುತ್ತೆ ಅದು ರೈಟ್ ಸೈಡ್ ನಾವು ಟೈ ಮಾಡಬೇಕು. ಅದಾದಮೇಲೆ ಈ ಬಾರ್ಡರ್ ನಾವು ಒಂದು ಚೂರು ಕೂಡ ನಾವು ಫೋಲ್ಡ್ ಮುದ್ದೆ ಮುದ್ದೆ ಅನ್ನೋ ಥರ ಫೋಲ್ಡ್ ಮಾಡಬಾರ್ದು. ಒಳಗಡೆ ಹಾಕಬೇಕಾದ್ರೆ ನೀಟಾಗಿ ಅದು ಒಂದು ಚೂರು ಎಲ್ಲೂ ಮುದ್ದೆ ಇಲ್ಲದೇ ಇರೋ ಥರ ನಾವು ಒಳಗಡೆ ಇನ್ಸರ್ಟ್ ಮಾಡಿ ಒಂದು ಸುತ್ತು ತಗೊಂಡು ಬರಬೇಕು. ಈಗ ನಾವು ಲೆಫ್ಟ್ ಸೈಡಿಗೆ ತಗೊಂಡು ಬಂದು ಅದಾದಮೇಲೆ ನಮಗೆ ಮುಂದ್ಗಡೆಗೆ ಎಷ್ಟು ನೆರಿಗೆ ಬೇಕೋ ಅಷ್ಟು ನೆರಿಗೆಗೆ ಸೀರೆನ ನಾವು ಬಿಟ್ಕೊಳ್ಬೇಕಾಗುತ್ತೆ. ಅಷ್ಟು ಪ್ಲೇಸನ್ನು ನಾವು ಬಿಟ್ಕೊಂಡು ಅದಾದಮೇಲೆ ನಾವು ಸೆರಗಿನ ಭಾಗ ಏನಿರುತ್ತೆ ಅಲ್ಲಿ ನಾವು ಪ್ಲೀಟ್ಸನ್ನು ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನೀಟಾಗಿ ಒಂದು ಸುತ್ತು ತಗೊಂಡು ಬಂದು ಆಗಿದೆ. ನಾನು ಎಲ್ಲೂ ಕೂಡ ಒಂದು ಮುದ್ದೆ ಮುದ್ದೆ ಥರ ಕಾಣಿಸಲ್ಲ. ಈ ರೀತಿ ನಾವು ಹಾಕೋದ್ರಿಂದ ಸಾರಿ ಉಟ್ಟಾಗ ತುಂಬ ನೀಟಾಗಿ ಕಾಣುತ್ತೆ. ಹಾಗೆ ಇವಾಗ ಸೆರಗಿನ ಭಾಗ ಒಂದು ಸುತ್ತು ತಗೊಂಡು ಬಂದು ಅದಾದಮೇಲೆ ನಮಗೆ ಲೆಂತ್ ಎಷ್ಟು ಬೇಕು ನೋಡ್ಕೊಳ್ಬೇಕಾಗುತ್ತೆ. ಲೆಂತ್ ಎಷ್ಟು ಬೇಕು ಅಂತ ನೋಡಿಕೊಂಡು ಮತ್ತೆ ನಾವು ಮಾಡ್ಕೊಳ್ಳಿಕ್ಕೆ ಹೋದರೆ ಅದು ಒಂದು ಸ್ವಲ್ಪ ಇದಾಗ್ಬೋದು. ಹಾಗಾಗಿ ನನಗೆ ಒಂದಿಷ್ಟು ಲೆಂತು ಬೇಕು ಅಂತ ಅನಿಸಿತು. ಕೆಲವೊಂದು ಸಾರಿಯಲ್ಲಿ ನೆರಿಗೆಗಳು ಕಡಿಮೆ ಇರುತ್ತೆ, ಕಡಿಮೆ ಹಿಡಿಯುತ್ತೆ ನೆರಿಗೆಗಳು, ಕೆಲವೊಂದು ಸೀರೆಯಲ್ಲಿ ಜಾಸ್ತಿ ಹಿಡಿಯುತ್ತೆ. ಇದನ್ನೆಲ್ಲ ನೋಡಿಕೊಂಡು ನಾವು ಮಾಡಬೇಕಾಗುತ್ತೆ. ಸೊ ಈಗ ಒಂದು ರೌಂಡ್ ತೊಗೊಂಡು ಬಂದು ಈಗ ಸಾರಿ ಫೋಲ್ಡ್ ಬಾರ್ಡರ್ ಯಾವುದಿದೆ ಆ ಬಾರ್ಡರ್ ಲೆಂತೇ ನಾವು ತಗೊಳ್ಬೇಕಾಗುತ್ತೆ. ಬಾರ್ಡರ್ ಇಲ್ದಿರೋ ಸಾರಿ ಆದರೆ ನಮಗೆ ಅಂದಾಜಲ್ಲಿ ಒಂದು ಮೆಷರ್ಮೆಂಟನ್ನು ತೊಗೊಂಡು ಮಾಡ್ಕೊಂಡು ಹೋಗ್ಬೋದು. ಬಟ್ ಫಸ್ಟ್ ಬಾರ್ಡರ್ ಏನಿದೆ, ಫಸ್ಟ್ ಪ್ಲೀಟ್ ಏನಿದೆ, ಬಾರ್ಡರ್ ಡಿಸೈನ್ ಇರುವಂಥದ್ದು ಅದು ಒಂದು ಸ್ವಲ್ಪ ಅದಕ್ಕಿಂತ ಉಳಿದಂಥ ಪ್ಲೀಟ್ಸ್ಗಳು ಒಂದು ಸ್ವಲ್ಪ ಸಣ್ಣದಾಗಿರಬೇಕು. ಇದರಿಂದ ನಮಗೆ ಅದು ಹೊರಗಡೆಗೆ ಎಕ್ಸ್ಪೋಸ್ ಆಗೋದಿಲ್ಲ, ಹೊರಗಡೆಗೆ ಕಾಣೋದಿಲ್ಲ. ನಮಗೆ ಸಣ್ಣದಾಗಿ ಮಾಡೋದ್ರಿಂದ ಬಾರ್ಡರ್ ಮಾತ್ರ ಕಾಣುತ್ತೆ, ಒಳಗಡೆ ನಮಗೆ ಆ ಕಡೆ ಈ ಕಡೆ ಪ್ಲೀಟ್ಸ್ ಏನಾದರೂ ಚಿಕ್ಕದು ದೊಡ್ಡದು ಆದರೂ ನಮಗೆ ಅದು ಹೊರಗಡೆಗೆ ಕಾಣೋದಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಹೊರಗಡೆ ಡಿಸೈನ್ ಮೇಲ್ಗಡೆ ಏನಿದೆ ಬಾರ್ಡರ್ ಅದು ಮಾತ್ರ ಕಾಣ್ತಾ ಇದೆ, ಉಳಿದಂತೆ ಆದರೆ ಹಿಂದ್ಗಡೆ ಇರುವಂತಹ ಪ್ಲೀಟ್ಸ್ಗಳು ಕಾಣ್ತಾ ಇಲ್ಲ. ಈ ರೀತಿ ಮಾಡೋದ್ರಿಂದ ನಮಗೆ ನೀಟಾಗಿ ಸಾರಿ ಉಟ್ಟಾಗ slim ಆಗಿ ಕಾಣೋದಕ್ಕೆ ಇದು ಒಂದೊಳ್ಳೆ ಲುಕ್ ಕಾಣುತ್ತೆ, ಒಂದೊಳ್ಳೆ ಹೆಲ್ಪ್ ಆಗುತ್ತೆ ಈ ರೀತಿ ಮಾಡಿದರೆ. ನೀವು ಕೂಡ ಆದಷ್ಟು ಈ ಒಂದು ಮೆಥಡನ್ನು ಫಾಲೋ ಮಾಡಿ. ಈಗ ಈಗ ಸಾರಿ ಪ್ಲೀಟಿಂಗ್ ಎಲ್ಲ ಏನಿದೆ ಅದು ಪ್ಲೀಟ್ಸನ್ನು ನಾನು ನೀಟಾಗಿ ಎಲ್ಲನೂ ಪ್ಲೀಟ್ ಮಾಡ್ಕೊಂಡಿದ್ದೀನಿ. ಎಂಡಲ್ಲಿ ಅಂದರೆ ತುದಿಯಲ್ಲಿ ಒಂದು ಪಿನ್ನನ್ನು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ಇದರಿಂದ ನಮಗೆ ಮತ್ತೆ ನೆರಿಗೆ ಮಾಡ್ಕೊಳ್ಬೇಕಾದ್ರೆ ನೀಟಾಗಿ ನಿಲ್ಲುತ್ತೆ. ಮತ್ತೆ ಬೇಕಿದ್ದರೆ ನಾವು ಅದನ್ನು ರಿಮೂವ್ ಮಾಡ್ಕೊಳ್ಬೋದು ಪಿನ್ನನ್ನು. ಸೊ ಮೊದಲಿಗೆ ಒಂದು ಪಿನ್ ಹಾಕಿದರೆ ನಮಗೆ ಆ ಕಡೆ ಈ ಕಡೆ ಹೋಗೋದಿಲ್ಲ ಪ್ಲೀಟ್ಸು. ಮಿಡ್ಲಿಗೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸೈಡಲ್ಲೂ ಕೂಡ ಪಿನ್ನನ್ನು ಹಾಕ್ಕೊಳ್ಬೋದು. ಕೆಲವೊಂದು ಸಲ ಒಂದೇ ಸಲಕ್ಕೆ ನೆರಿಗೆಗಳು ಬೀಳೋದಿಲ್ಲ, ಪ್ಲೀಟ್ಸ್ಗಳು ಒಂದೇ ಸಲಕ್ಕೆ ಬೀಳೋದಿಲ್ಲ. ಸೊ 2-3 ಸಲ ಟ್ರೈ ಮಾಡಿದಾಗ ಮತ್ತೆ ನೀಟಾಗಿ ನಿಲ್ಲುತ್ತೆ. ಆದಷ್ಟು ಸ್ಯಾರಿ ಉಡಬೇಕಾದ್ರೆ, ಸ್ಯಾರಿ ತೊಗೊಳ್ಬೇಕಾದ್ರೆ ಆದಷ್ಟು ಸ್ಮೂತಾಗಿರುವಂಥ ಸ್ಯಾರಿ ತೊಗೊಂಡ್ರೆ ಒಳ್ಳೆಯದು. ಹಾರ್ಡ್ ಆಗಿರೋದಾದರೆ ನಮಗೆ ಪ್ಲೀಟ್ಸ್ ನೀಟಾಗಿ ನಿಲ್ಲೋದಿಲ್ಲ. ಸ್ಮೂತಾಗಿರುವಂಥದ್ದಾದರೆ ನೀಟಾಗಿ ನಿಲ್ಲುತ್ತೆ, ಬೇಗ ನಿಲ್ಲುತ್ತೆ. ಹಾರ್ಡಾಗಿರೋದು ನಾವು ಎಷ್ಟು ಫೋಲ್ಡ್ ಮಾಡಿ ಮಾಡಿ ಸಾಕಾಗುತ್ತೆ, ಅದೇ ನಮಗೆ ಲೇಟ್ ಆಗೋದು ಫಂಕ್ಷನ್ ಎಲ್ಲ ಇರಬೇಕಾದ್ರೆ. ಹಾಗೇನಾದರೂ ಇದ್ದರೂ ಕೂಡ ಮುಂಚೆ ದಿವಸನೇ ನೀವು ಪ್ಲೀಟ್ಸನ್ನು ಮಾಡಿ ಇಟ್ಕೊಂಡ್ರೆ ಫಂಕ್ಷನ್ಗೆ ಹೋಗಬೇಕಾದ್ರೆ ಬೇಗ ಉಟ್ಕೊಂಡು ಹೋಗ್ಬೋದು. ಈಗ ನೋಡ್ಬೋದು ಆಲ್ಮೋಸ್ಟ್ ನಂದು ಈಗ ಪ್ಲೀಟ್ಸ್ ಎಲ್ಲ ರೆಡಿ ಆಗ್ತಾ ಬಂತು. ಕೈಯಲ್ಲಿ ನೀಟಾಗಿ ಫೋಲ್ಡ್ ಮಾಡೋದ್ರಿಂದ, ಪ್ರೆಸ್ ಮಾಡೋದ್ರಿಂದ ನೀಟಾಗಿ ಐರನ್ ಮಾಡಿರೋ ಥರನೇ ಅದು ಪ್ಲೀಟ್ಸ್ಗಳೆಲ್ಲ ನಿಲ್ಲುತ್ತೆ. ಇದೊಂದು ಇಂಪಾರ್ಟೆಂಟ್ ಟಿಪ್ ಸ್ನೇಹಿತರೆ, ಯಾವತ್ತೂ ಸಾರಿ ಪ್ಲೀಟ್ ಮುಂದ್ಗಡೆದು ಪ್ಲೀಟ್ಸ್ ಏನಿರುತ್ತೆ ಆದಷ್ಟು ನೀವು ಸಣ್ಣದಾಗಿ ಫೋಲ್ಡ್ ಮಾಡಿ ಹಾಕಿ. ಇದರಿಂದ ನಾವು ದಪ್ಪ ಕಾಣೋದಿಲ್ಲ. ತುಂಬ ಅಗಲ ಪ್ಲೀಟ್ಸ್ ಮಾಡಿದರೆ ನಾವು ದಪ್ಪ ಕಾಣುವಂಥ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಯಾವುದೇ ಥರ ಸ್ಪೀಡ್ ಏನೂ ಮಾಡಿಲ್ಲ. ವೀಡಿಯೋ ಮಾಡಬೇಕಾದ್ರೆ ವಿಡಿಯೋ ಲೆಂತ್ ಯಾವುದು ಸ್ಪೀಡ್ ಕೊಟ್ಟಿಲ್ಲ. ಸೀರೆ ಉಡೋದಕ್ಕೆ ಎಷ್ಟು ಟೈಮ್ ಆಗಿದೆಯೋ ಅಷ್ಟೇ ಟೈಮ್ ಇದೆ. ಮಿನಿಮಮ್ ಏನಂದರೂ ಒಂದು 9 ಮಿನಿಟ್ ಒಳಗಡೆನೆ ನಾವು ಸ್ಯಾರಿನ ಡ್ರ್ಯಾಪ್ ಮಾಡ್ಕೊಳ್ಬೋದು ತುಂಬ ಈಸಿಯಾಗಿ. ನಾನು ಸ್ಯಾರಿ ಉಡೋದು ತುಂಬ ಕಡಿಮೆ, ಯಾಕಂದರೆ ಮನೇಲೇ ಇರೋದಲ್ವ. ಸೊ ಹಾಗಾಗಿ ಔಟ್ಸೈಡ್ ಹೋಗೋದು ತುಂಬ ರೇರ್. ಫಂಕ್ಷನ್ ಇರಬೇಕಾದ್ರೆ ಮಾತ್ರ ಸ್ಯಾರಿ ಉಡ್ತೀನಿ. ಈಗ ನಾನು ಪಿನ್ನನ್ನು ಇನ್ಸರ್ಟ್ ಮಾಡ್ತಾ ಇದ್ದೀನಿ ಟೀ ಶರ್ಟ್ಗೆ, ನೋಡ್ತಾ ಇರ್ಬೋದು. ಹಾಗೆ ಫುಲ್ ಸ್ಯಾರಿ ಉಟ್ಟಾದಮೇಲೆ ನಾನು ಬ್ಲೌಸನ್ನು ವೇರ್ ಮಾಡಿ ನಿಮಗೆ ತೋರಿಸ್ತೀನಿ. ಎಷ್ಟು ಲೆಂತ್ ಬೇಕೋ ಅಷ್ಟು ನೋಡಿಕೊಂಡು ನಾವಿಲ್ಲಿ ಪಿನ್ ಮಾಡಬೇಕಾಗುತ್ತೆ. ಇಲ್ಲಿ ಪಿನ್ ಮಾಡೋದು ಮೇಯ್ನು. ಇದಾದಮೇಲೆ ಇಲ್ಲಿ ನೀಟಾಗಿ ಮೇಲಿನ ಬಾರ್ಡರ್ ಅಥವಾ ನೆರಿಗೆಗಳು ಏನಿರುತ್ತೆ ಅದನ್ನೆಲ್ಲ ನೀಟಾಗಿ ನಾವು ಸ್ಪ್ರೆಡ್ ಮಾಡಿಕೊಂಡ್ರೆ ಮತ್ತೆ ನಮಗೆ ಅದೊಂದು ಕೆಲಸ ಇರೋದಿಲ್ಲ, ನೀಟಾಗಿ ನಿಲ್ಲುತ್ತೆ. ಮತ್ತು ಮೇಲಿನ ಒಂದು ಬಾರ್ಡರ್ ಏನಿದೆ ಸೀರೆ ಬಾರ್ಡರ್, ಅದನ್ನು ನೀಟಾಗಿ ಟೈಟಾಗಿ ಎಳೆದು ನಾವಿಲ್ಲಿ ಪಿನ್ನನ್ನು ಇನ್ಸರ್ಟ್ ಮಾಡಬೇಕಾಗುತ್ತೆ. ಆಗ ನಮಗೆ ಮೇಲ್ಗಡೆ ಇರುವಂಥದ್ದು ಲೂಸ್ ಆಗುವಂಥದ್ದು ಮತ್ತು ಟೈಟಾಗಿರುತ್ತೆ. ನಾವಲ್ಲಿ ಪಿನ್ನೇನು ಹಾಕ್ಕೊಳ್ಬೇಕು ಅಂತ ಏನೂ ಇರೋದಿಲ್ಲ.
ನೋಡ್ತಾ ಇರ್ಬೋದು, ನಾನೀಗ ನೀಟಾಗಿ ಮೇಲ್ಗಡೆಯಿಂದ ಕೆಳಗಡೆ ಸೊಂಟದ ಹತ್ರ ತೊಗೊಂಡು ಬಂದು ನೀಟಾಗಿ ನಾನು ಟೈಟಾಗಿ ಇಲ್ಲಿ ಪಿನ್ನನ್ನು ಹಾಕ್ತಾಯಿದ್ದೀನಿ. ತುಂಬ ಟೈಟಲ್ಲ, ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೇಕು. ವಿ ಶೇಪಲ್ಲಿ ನಾವು ತಗೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಬಾರ್ಡರ್ ಅಂತೇಳಿ. ಈಗ ಉಳಿದಿರುವಂಥ ಸೀರೆನ ತಗೊಂಡು ನಾವಿಲ್ಲಿ ನೆರಿಗೆಗಳನ್ನು ಮಾಡ್ಕೊಳ್ಳೋದು. ನೀಟಾಗಿ ಒಂದೇ ಲೆವೆಲ್ಗೆ ಬರೋ ಥರ ನೆರಿಗೆಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸಣ್ಣದು ಒಂದು ದೊಡ್ಡದು ಈ ಥರ ಮಾಡೋದು ಬೇಡ. ಕರೆಕ್ಟಾಗಿ ಲೆಂತ್ ಒಂದು ಸೈಡ್ ಏನು ಹಿಡ್ದಿರ್ತೇವೋ ಅದರ ಮೆಷರ್ಮೆಂಟೇ ನೋಡಿಕೊಂಡು ನಾವು ತಗೊಳ್ಬೇಕಾಗುತ್ತೆ. ಈಗ ಇಲ್ಲಿ ನಮಗೆ ಒಳಗಡೆ ಇನ್ಸರ್ಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಅಲ್ಲಿ ನೆರಿಗೆನ ಬಿಡಬೇಕಾಗುತ್ತೆ. ಹಾಗಾಗಿ ಎಷ್ಟು ನೆರಿಗೆ ಬರುತ್ತೆ ನೋಡಿಕೊಂಡು ಅದು ಉಳಿದಿರೋದನ್ನು ನೀಟಾಗಿ ನಾವು ಕೆಳಗಡೆ ಹಿಡಿದು ಮತ್ತೆ ಇನ್ಸರ್ಟ್ ಮಾಡಬೇಕಾಗುತ್ತೆ. ಬೇಕಿದ್ದರೆ ಇಲ್ಲಿ ಒಂದು ಪಿನ್ನನ್ನು ಸೆಕ್ಯೂರ್ ಮಾಡ್ಬೋದು, ನೆರಿಗೆಗಳನ್ನು ಒಂದೇ ಇದಕ್ಕೆ ಹಿಡ್ಕೊಂಡು. ಈಗ ನೆರಿಗೆಗಳು ಏನಾದರೂ ಹೆಚ್ಚು ಕಡಿಮೆ ಆಗಿದ್ದರೆ ಸ್ಟ್ರೈಟಾಗಿ ಒಂದೇ ನೇರಕ್ಕೆ ತಗೊಂಡು ಬಂದು ಅದಾದಮೇಲೆ ಪಿನ್ನನ್ನು ಸೆಕ್ಯೂರ್ ಮಾಡಿದರೆ ನೀಟಾಗಿ ಕಾಣುತ್ತೆ. ಅದಾದಮೇಲೆ ಈ ನೆರಿಗೆಗಳನ್ನು ಮೇಲೆ ಸೆರಗಿನ ಭಾಗದ್ದು ಸರಿ ಮಾಡಿಕೊಂಡ್ರೆ ಆಯಿತು. ಇಷ್ಟೇ ಇರೋದು. ತುಂಬ ಈಸಿಯಾಗಿ ವೇರ್ ಮಾಡ್ಬೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನಿವಾಗ ವೇರ್ ಮಾಡಿದಂಥದ್ದು ಜರಿ ಸ್ಯಾರಿ. ಈಗ ವೇರ್ ಮಾಡಿ ಕಂಪ್ಲೀಟ್ ಆಗಿದೆ, ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡ್ಬೋದು. ಹಾಗೆ ನಾನಿವಾಗ ಬ್ಲೌಸನ್ನು ಕೂಡ ವೇರ್ ಮಾಡಿ ತೋರಿಸ್ತೀನಿ ನಿಮಗೆ ಎಷ್ಟು ನೀಟಾಗಿ ಕಾಣುತ್ತೆ. ಮ್ಯಾಚಿಂಗ್ ಬ್ಲೌಸ್ ನಾವು ಹಾಕೋದ್ರಿಂದ ಸ್ಯಾರಿ ತುಂಬಾ ಲುಕ್ಕಾಗಿ ಕಾಣುತ್ತೆ. ಸ್ಯಾರಿ ಬಾರ್ಡರ್ ಪಿಂಕ್ ಇರೋದ್ರಿಂದ ಪಿಂಕ್ ಬ್ಲೌಸನ್ನು ವೇರ್ ಮಾಡಿದ್ದೀನಿ. ಹಾಗೆ ಬ್ಲೌಸ್ ಕೂಡ ಒಂದು ಗ್ರ್ಯಾಂಡಾಗಿ ಒಂದು ಡಿಸೈನ್ ವರ್ಕ್ ಕೂಡ ಕೊಡಿಸಿದ್ದೀನಿ, ಲೇಸ್ ಕೊಟ್ಟು. ಇದರಿಂದ ಸ್ಯಾರಿ ತುಂಬ ಲುಕ್ ಕಾಣುತ್ತೆ. ಫಂಕ್ಷನ್ಗೆ ಈ ಥರ ಸ್ಯಾರಿ ಉಟ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ.
ಫುಲ್ ಸ್ಯಾರಿ ಉಟ್ಟಾದ್ಮೇಲೆ ಕೆಳಗಡೆ ಇರುವಂಥ ಸ್ಯಾರಿ ಬಾರ್ಡರ್ ಫೋಲ್ಡ್ ಆಗಿದ್ರೆ ಅದನ್ನು ಸರಿ ಮಾಡ್ಕೊಳ್ಳೋದು ಒಳ್ಳೆಯದು.
ನಾವು ಸೆಲೆಕ್ಟ್ ಮಾಡುವಂಥ ಸ್ಯಾರಿ ಯಾವಾಗಲೂ ಸ್ಮೂತಾಗಿರಬೇಕು. ಇದರಿಂದ ನಾವು ತುಂಬ ನೀಟಾಗಿ ಸ್ಯಾರಿಯನ್ನು ಉಟ್ಕೊಳ್ಬೋದು. ಪ್ಲೀಟ್ಸ್ ಎಲ್ಲ ತುಂಬ ಸಣ್ಣದಾಗಿ ಮಾಡಿಕೊಂಡು ವೇರ್ ಮಾಡೋದ್ರಿಂದ ನಾವು slim ಆಗಿ ಕಾಣೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟೊಂದು ಲುಕ್ ಕಾಣ್ತಾ ಇದೆ, ಎಷ್ಟೊಂದು slim ಆಗಿ ಕಾಣ್ಬೋದು ಅಂತೇಳಿ. ಹಾಗೆ ನೆರಿಗೆಗಳು ಎಷ್ಟೊಂದು ನೀಟಾಗಿ ನಿಂತಿದೆ ಅಂತ ನೋಡ್ಬೋದು. ನಾನು ಸೆರಗಿನ ಪ್ಲೀಟ್ಸ್ ಏನಿದೆ ಜಸ್ಟ್ 6 ಪ್ಲೀಟ್ಸ್ ಅಷ್ಟೇ ಬಂದಿರೋದು. ಆದರೆ ಅಷ್ಟೇ ಪ್ಲೀಟ್ಸಲ್ಲಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಸ್ಯಾರಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮವರೊಂದಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.